ಕನ್ನಡದ ಉಳಿವಿಗೆ ಕಲ್ಲೆತ್ತಬೇಡ, ಸೋಲೆತ್ತಬೇಕು ಎಂಬ ಧೋರಣೆಗೆ ಬಂದರೆ ಕನ್ನಡ ಬೆಳಗಿಸಲು ಸೂರ್ಯನಂತೆ ಆಗದಿದ್ದರೂ ದೊಂದಿಯಾಗಲು ಸಾಧ್ಯವಿದೆ ಎಂದು ಶಿರಸಿಯಲ್ಲಿ ಸಾಹಿತಿ, ಕತೆಗಾರ ದತ್ತಗುರು ಕಂಠಿ ಪ್ರತಿಪಾದಿಸಿದರು. ಮಾಸ್ಕೇರಿ ಸಾಹಿತ್ಯಾರಾಧನಾ ಸಂಸ್ಥೆ ಸಾಹಿತ್ಯ ಸಂಚಲನ ಆಶ್ರಯದಲ್ಲಿ ಹಮ್ಮಿಕೊಂಡ ಸರಳ ಸಾಹಿತ್ಯ ಸಾಂಸ್ಕೃತಿಕ ಸಮ್ಮೇಳನ 2025 ಸರ್ವಾಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕನ್ನಡದ ವಿರೋಧಿಗಳಿಗೆ ಕಚ್ಚದೆ ಬುಸ್ಗುಡಬೇಕು. ಹೃದಯಾಂತರಾಳದ ಭಾಷೆ ಕನ್ನಡ ಭಾಷೆ ಆಗಲಿ ಎಂದ ಅವರು, ಕನ್ನಡ ಶಾಲೆ ಉಳಿಸುವಲ್ಲಿ ಪ್ರಯತ್ನಿಸಬೇಕು. ಗ್ರಾಮೀಣ ಭಾಗದ ಕನ್ನಡ ಶಾಲೆಗಳ ಕುಂದುಕೊರತೆ ಬಗ್ಗೆ ಗಮನಿಸಬೇಕು. ಅಂಗಡಿ ಹಾಗೂ ಇತರ ವ್ಯಾವಹಾರಿಕ ಭಾಷೆ ಶೇಕಡ 60ರಷ್ಟು ಭಾಗವಾದರೂ ಕನ್ನಡ ಇರಲೇಬೇಕು ಎಂದು ಹಕ್ಕೊತ್ತಾಯ ಮಾಡಿದರು. ಕನ್ನಡ ಸಂಘಟನೆ ನಡೆಸುವುದು ಅಧಿಕಾರವಲ್ಲ, ಸೇವೆ ಎಂದು ಪರಿಗಣಿಸಬೇಕು. ತಾಯ್ನಾಡಿಗೆ, ಭಾಷೆಗೆ ತೊಂದರೆ ಬಂದಾಗ ಎದ್ದು ನಿಲ್ಲಬೇಕು. ಜನಸಾಮಾನ್ಯರ ಹಿತದೃಷ್ಟಿಯಲ್ಲಿ ಕಚೇರಿಗಳಲ್ಲಿ ಕನ್ನಡವೇ ಆಗಬೇಕು ಎಂದರು. ಕಾರ್ಯಕ್ರಮ ಉದ್ಘಾಟಿಸಿದ ಎಂಇಎಸ್ ಉಪಾಧ್ಯಕ್ಷ ಎಸ್ಕೆ ಭಾಗವತ್ ಮಾತನಾಡಿ, ಶಿರಸಿಯಲ್ಲಿ ನಿರಂತರ ಸಾಹಿತ್ಯಿಕ ಚಟುವಟಿಕೆ ಹೆಚ್ಚಾಗುತ್ತಿದ್ದು, ಸಾಹಿತಿಗಳ ಮೇಲೆ ಗೌರವ ಹೊಂದಬೇಕು. ದತ್ತಗುರು ಕಂಠಿ ಗ್ರಾಮೀಣ ಭಾಗದಲ್ಲಿ ಕೃಷಿ ನಡೆಸುತ್ತಾ ಚುಟುಕು ಸಾಹಿತ್ಯದಲ್ಲಿ ರಾಜ್ಯ ಮಟ್ಟದಲ್ಲಿ ಸ್ಥಾನ ಪಡೆದವರು. ಸೂಕ್ತ ವ್ಯಕ್ತಿಯ ಸರ್ವಾಧ್ಯಕ್ಷತೆಯಲ್ಲಿ ನಡೆಯುತ್ತಿರುವುದು ವಿಶೇಷ ಎಂದರು. ಸಮ್ಮೇಳನಗಳು ಯುವ ಪೀಳಿಗೆಯಲ್ಲಿ ಆಸಕ್ತಿ ವಹಿಸುವುದರ ಜೊತೆ ಸಾಹಿತ್ಯ ಅಧ್ಯಯನಕ್ಕೆ ಅನುಕೂಲವಾಗುತ್ತದೆ ಎಂದರು.
ಕಾರ್ಯಕ್ರಮವನ್ನು ಉದ್ಘಾಟಿಸುವಂತಹ ಭಾಗ್ಯ ನನಗೆ ಸಿಕ್ಕಿದ್ದು ಬಹಳ ಸಂತೋಷ ಆಗಿದೆ. ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ಪದಕಿಯವರು ನಿರಂತರವಾಗಿ ಇಂತಹ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾರೆ. ರಾಜು ಉಗ್ರಾಣ್ಕರ್ ಅವರು, ಪದಕಿಯವರು ಸೇರಿಕೊಂಡು ನೋಡಿದ್ದೇನೆ ನಾನು. ಈ ಕಾರ್ಯಕ್ರಮಗಳು ನಡೀತಾ ಇರಲಿ.
ಸಾಹಿತಿ ಮಹೇಶ್ ಕುಮಾರ್ ಹನಕೇರಿ, ಎಂಕೆ ನಾಯಕ್ ಮಾಸ್ಕೇರಿ, ಗಣಪತಿ ಭಟ್ ವರ್ಘಾಸರ್, ನಿಕಟಪೂರ್ವ ಅಧ್ಯಕ್ಷ ವನರಾಗ್ ಶರ್ಮಾ, ರಾಜು ಉಗ್ರಾಣ್ಕರಣ್, ದಾಕ್ಷಾಯಣಿ ಪಿಸಿ, ಸುಜಾತಾ ದಂಡ್ಕಳ್, ಭವ್ಯ ಹಳೆಯೂರು ಇತರರು ಇದ್ದರು. ಕೃಷ್ಣ ಪದಕಿ ಸ್ವಾಗತಿಸಿದರು. ಇದೇ ವೇಳೆ ಸರಸ್ವತಿ ರವಿ, ಜೈರಾಮ್ ಹೆಗಡೆ, ಉಮೇಶ್ ಮುಂಡಳ್ಳಿ, ಜಿವಿ ಕೊಪ್ಪಲತೋಟ ಇತರರನ್ನು ಗೌರವಿಸಲಾಯಿತು. ಪುಸ್ತಕ ಬಿಡುಗಡೆ, ಸುವರ್ಣ ಕರ್ನಾಟಕ ಪ್ರಶಸ್ತಿ, ಸೇವಾ ಕಾರ್ಯಕರ್ತರಿಗೆ ಸನ್ಮಾನ, ವಿಚಾರಗೋಷ್ಠಿ, ಕವಿಗೋಷ್ಠಿಗಳು ನಡೆದವು. Nudisiri news desk, Sirsi.